ಗ್ಯಾರಂಟಿ ಬಗ್ಗೆ ಅಸಮಾಧಾನ ಪ ವ್ಯಕ್ತಪಡಿಸಿಲ್ಲ ಐ ಆಮ್ ಮೇಕ್ ಇಟ್ ವೆರಿ ಕ್ಲಿಯರ್ ಗ್ಯಾರಂಟಿ ಬಗ್ಗೆ ಅಸಮಾಧಾನ ಅಂತಲ್ಲ ಅಭಿವೃದ್ಧಿ ಸಮರ್ಪಕವಾಗಿ ಆಗಬೇಕು ಅನ್ನುವಂಥ ಮಾತು ಹೇಳಿದೆ ಏನಾಗಿದೆ ಎಲ್ಲೇ ಆಗಲಿ ಒಂದು ಕರ್ನಾಟಕ ಒಂದು ರಾಜ್ಯ ಅನ್ನುವಂಥದ್ದನ್ನು ನಾವು ನೋಡಬೇಕು ವಿನಃ ಭಾಗವಾಗಿ ಈ ಭಾಗ ಅಲ್ಲಿ ಅಭಿವೃದ್ಧಿ ಆಯಿತು ಇಲ್ಲಿ ಅಭಿವೃದ್ಧಿ ಆಯಿತು ಯಾರು ಸ್ವಲ್ಪ ರಾಜಕೀಯವಾಗಿ ಸ್ವಲ್ಪ ಪ್ರಭಾವವನ್ನು ಬೀರ್ತಿರ್ತಾರೆ ಅವರು ಹೆಚ್ಚಿನ ಕೆಲಸವನ್ನು ಪಡೆಯುವುದು ಬೇರೆಯದವ್ರಿಗೆ ಆ ಡೆವಲಪ್ಮೆಂಟ್ ಮಾಡದೇ ಇದ್ದರೆ ಅದು ಜನ ಸಫರಾಗ್ತಾರೆ ರಾಜ್ಯ ಆಗ್ತೈತೆ ಅನ್ನೋ ದೃಷ್ಟಿಯಲ್ಲಿ ನಾ ಮಾತಾಡಿದಂಥದ್ದು ಸೊ ಅದಕ್ಕೆ ನಾನು ಗ್ಯಾರಂಟಿ ವಿರುದ್ಧ ಏನೋ ಮಾತಾಡಿಲ್ಲ ಪರಾಮರ್ಶೆ ಮಾಡಬೇಕು ಅಂತ ಈಗ ನೋಡಿ ಒಂದು ಹೇಳ್ತೀನಿ ಯಾವುದೋ ಒಂದು ಕೂಸು ಹುಟ್ಟುವಾಗ ಸ್ವಲ್ಪ ತೊಂದರೆಗಳಿದ್ದೇ ಇರ್ತವೆ ತೊಂದರೆಗಳಿದ್ದೇ ಇರ್ತವೆ ಆ ತೊಂದರೆಗಳು ಅದನ್ನು ನಿವಾರಣೆ ಓವರ್ಕಮ್ ಮಾಡಬೇಕು ನಾವು ಅದನ್ನು ಹೇಗೆ ಓವರ್ಕಮ್ ಅನ್ನುವಂಥ ಚಿಂತನೆ ಮಾಡ್ಬೋದು ವಿನ ಗ್ಯಾರಂಟಿಗಳನ್ನು ಬಂದ್ ಮಾಡುವಂಥ ಪ್ರಶ್ನೆ ಬರೋದಿಲ್ಲ ಯಾಕಂದರೆ ನಮ್ಮ ಮೂಲ ಸಿದ್ಧಾಂತ ಏನು ಬಡವರ್ಗವನ್ನು ಮೇಲೆತ್ತುವಂಥ ಸಿದ್ಧಾಂತ ಹೌದಾ ಬಡವರ್ಗದವ್ರಿಗೆ ಅವ್ರಿಗೆ ಆರ್ಥಿಕ ಸ್ಥಿರತೆ ಶೈಕ್ಷಣಿಕ ಸ್ಥಿರತೆ ರಾಜಕೀಯ ಸ್ಥಿರತೆ ಮತ್ತು ಉದ್ಯೋಗ ಸ್ಥಿರತೆ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಸೊ ಆ ದೃಷ್ಟಿಯಲ್ಲಿ ನಾವು ಮಾಡುವಂಥದ್ದು ಕಾರ್ಯಕ್ರಮಗಳು ಅದನ್ನು ನಿಲ್ಲಿಸ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಯಾವುದೇ ಕಾಲಕ್ಕೂ ಸರಿಯಲ್ಲ ಅದನ್ನು ನಾನು ಬೆಂಬಲಿಸ್ತೀನಿ ಎರಡನೇ ಮಾತಿಲ್ಲ ಆದರೆ ಅಲ್ಲಿ ಏನು ನ್ಯೂನತೆಗಳು ಆಗಿದ್ದಾವೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗಬಹುದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ ಯಾಕಂದರೆ ಈಗ ನಾನು ಅದಿನಿ ನನ್ನ ಎರಡು ಸಾವಿರ ರೂಪಾಯಿ ನಾನು ನನ್ನ ನನ್ನ ತ ಮನೆಯಲ್ಲಿ ತೊಗೊಂಡ್ವಿ ಅಂತ ಇಟ್ಕೊಳ್ಳಿ ಇದು ಇದು ಬಡವರಿಗೆ ಹೋಗ್ತಕ್ಕಂಥದ್ದ ನಾವು ಆ್ಯಸ್ ಎ ಸಿಟಿಸನ್ ಒಬ್ಬ ನಾಗರಿಕರಾಗಿ ಕೂಡ ನಾವು ಸ್ವತಃ ಗಿವ್ ಅಪ್ ಮಾಡಬೇಕು ನಾವು ಸ್ವತಃ ಬಿಟ್ಕೊಡಬೇಕು ಆ ಮನಸ್ಥಿತಿಗೆ ನಾವು ಬರಬೇಕು ಗ್ಯಾರಂಟಿಗಳನ್ನು ನಿಂದ್ರಿಸೋ ಪ್ರಶ್ನೆ ಇಲ್ಲ ಅಲ್ಲೇ ಒಂದು ಕಡೆ ಆ ತಿಳುವಳಿಕೆ ತಂದು ಒಂದು ಸುಧಾರಣೆ ಮಾಡ್ತಕ್ಕಂಥದ್ದಕ್ಕೆ ಗ್ಯಾರಂಟಿಯಿಂದ ಏನು ಹೆಚ್ಚಿನ ತೊಂದರೆ ಆಗೋದಿಲ್ಲ ಯಾಕಂತಂದರೆ ನಮ್ಮ ಬಜೆಟ್ ಈ ವರ್ಷ ಈ ಬಾರಿ ಮುಂದೆ ಮಾಡಿಸುವಂಥ ಬಜೆಟ್ ನಾಲ್ಕು ಲಕ್ಷ ಚಿಲ್ಲರ್ ಕೋಟಿ ಆಗುತ್ತೆ ನಾಲ್ಕು ಲಕ್ಷ ಚಿಲ್ಲರ್ ಕೋಟಿ ಆಗುತ್ತೆ ಸೊ ಅಭಿವೃದ್ಧಿ ಜೊತೆ ಜೊತೆಯಾಗಿ ನಾವು ಗ್ಯಾರಂಟಿಗಳನ್ನು ಕೊಡೋದ್ರಿಂದ ತೊಂದರೆ ಆಗೋದಿಲ್ಲ ಅಭಿವೃದ್ಧಿನೂ ಆಗಬೇಕು ಮತ್ತು ನಮ್ಮ ಸಂಪನ್ಮೂಲಗಳು ಹೆಚ್ಚಾಗಬೇಕು ಪರಿಷ್ಕರಣೆ ವಿಚಾರ ಪರೀಕ್ಷಣ ನಾನು ಅದು ಕ್ಯಾಬಿನೆಟು ಮುಖ್ಯಮಂತ್ರಿ ಡಿಸಿಷನ್ ತಗೋಬೇಕು ಅದರ ಬಗ್ಗೆ ನನ್ನ ಅಭಿಪ್ರಾಯ ಏನಂದರೆ ಮೊದಲೇ ಬಡವರಿಗೆ ಮುಟ್ಟಬೇಕು ಕಟ್ಟ ಕಡೆಯ ವ್ಯಕ್ತಿಗೆ ಏನಿದೆ ಅವನಿಗೆ ಮುಟ್ತಕ್ಕಂಥ ಎಲ್ಲ ಕಾರ್ಯಗಳು ಆಗಿದ್ದಾವೆ ಮಾಡಬೇಕು ಅದಕ್ಕೆ ಸೀಮಿತವಾಗಿ ಮಾಡಬೇಕು ಇಷ್ಟೇ ನನ್ನ ಅಭಿಪ್ರಾಯ ಸರ್ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ನಿಮ್ಮ ನಾನು ಉತ್ತರ ಕರ್ನಾಟಕ ಅಭಿವೃದ್ಧಿ ಇಲ್ಲ ಅಂತ ಹೇಳಿಲ್ಲ ನಾನು ಕರ್ನಾಟಕ ರಾಜ್ಯದಲ್ಲಿ ಭಾಳಷ್ಟು ಪಾಕೆಟ್ನಲ್ಲಿ ಕೋಲಾರದಲ್ಲಿ ಎಷ್ಟೋ ಕಡೆ ಹೋಗಿದ್ದೀವಿ ಅಷ್ಟು ದೂರ ಯಾಕೆ ಬೇರೆ ಬೇರೆ ಕಡೆ ಕೂಡ ನೀವು ಎಲ್ಲೇ ಹೋಗ್ರಿ ರಾಜ್ಯದಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡ ಆಗಿ ಹೋಗಿರಿ ಬೆಳಗಾವಿ ವಲಯದಲ್ಲಿ ಹೋಗಿರಿ ಅಥವಾ ಗುಲ್ಬರ್ಗ ವಲಯದಲ್ಲಿ ಹೋಗಿರಿ ಇಷ್ಟೆಲ್ಲ ಆದಾಗೂ ಕೂಡ ಕೆಲವು ಹಳ್ಳಿಗಳು ಉಳಿದವು ಕೆಲವು ಪಾಕೆಟ್ಸ್ ಉಳಿದಾವು ಕೆಲವು ಶೈಕ್ಷಣಿಕವಾಗಿ ಹಿಂದೆ ಉಳ್ದಾವೆವು ಕೆಲವು ನೀರಾವರಿ ವಂಚಿತ ಆಗಿದ್ದಾವೆ ಕೆಲವು ರಸ್ತೆ ಅಭಿವೃದ್ಧಿ ಸರಿಯಾಗಿ ಆಗಿಲ್ಲ ಕೆಲವು ಕಡೆ ಅದಕ್ಕೆ ಅದನ್ನು ನೋಡಿಕೊಂಡು ಒಂದು ನೀಲಿ ನಕ್ಷೆ ತಯಾರು ಮಾಡಿ ಅಭಿವೃದ್ಧಿ ಮಾಡ್ತಕ್ಕಂಥದಕ್ಕೆ ಮುಂದಾಗಬೇಕು ಅನ್ನೋವಂಥದ್ದು ನಾನು ಯಾರನ್ನೂ ಟೀಕೆ ಮಾಡ್ತಕ್ಕಂಥ ಪ್ರಶ್ನೆ ಅಲ್ಲ ಯಾಕಂದರೆ ಜನರು ವಿಶ್ವಾಸ ಇಟ್ಟು ಒಂದು ಪಕ್ಷಕ್ಕೆ ಮತ ಕೊಟ್ಟಿರ್ತಾರೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕಾದ್ರೆ ಜನರು ವಿಶ್ವಾಸ ಇಟ್ಟು ಮತ ಕೊಟ್ಟಿರ್ತಾರೆ ಆ ಮತ ವಿಶ್ವಾಸದಿಂದ ಪಡೆದ ಪಡೆದಂತಹ ಮತಗಳನ್ನು ನಾವು ಜನಕ್ಕೆ ಹೊಳ್ಳಿ ಕೊಡಬೇಕಲ್ಲ ಅಭಿವೃದ್ಧಿ ಮುಖಾಂತರ ಕೊಡಬೇಕಲ್ಲ ಅವರಿಗೆ ನಾವು ಮಾಡಲೇಬೇಕಲ್ಲ ಅದು ವಂಚಿತ ತಂತ್ರ ಏನಾಗುತ್ತೆ ಮುಂದಿನ ಚುನಾವಣೆಯಲ್ಲಿ ಪರಿಣಾಮ ಆಗ್ತವೆ ಕ್ಷೇತ್ರಕ್ಕೆ ಫಂಡ್ ಕೊಡಲಿಲ್ಲ ಅನ್ನೋ ಅಲ್ಲ ಅದನ್ನು ನೇರವಾಗಿ ಹೇಳ್ತೀನಿ ಅದರಲ್ಲಿ ಎರಡನೇ ಮಾತಿಲ್ಲ ನಿರೀಕ್ಷಿತ ಇದರಲ್ಲಿ ನಾನೇನು ನಮಗೆ ಅಭಿವೃದ್ಧಿಗೆ ಹಣ ಬರಬೇಕಾಗಿತ್ತು ಹಿಂದಿನ ವರ್ಷಗಳಲ್ಲಿ ಅದು ಬಂದಿಲ್ಲ ಈಗಾದರೂ ಮಾಡಿ ಅನ್ನೋ ಬೇಡಿಕೆಯ ರೀತಿಯಲ್ಲಿ ನಾನು ಹೇಳಿದ್ದಂಥದ್ದು ನಮ್ಮ ಮುಖ್ಯಮಂತ್ರಿ ಅವರು ಅದಕ್ಕೆ ಸ್ಪಂದಿಸ್ತೇವ ಸ್ಪಂದಿಸ್ತೀವಿ ಅನ್ನುವಂಥ ಮಾತನ್ನು ಸಭೆಯಲ್ಲಿ ಕೇವಲ ನನ್ನ ಒಬ್ಬನಿಗೆ ಅಲ್ಲ ಯಾರೇ ಶಾಸಕರ ಕ್ಷೇತ್ರಗಳು ಸ್ವಲ್ಪ ವಂಚಿತಗೊಂಡಿದ್ದಾವೆ ಅಥವಾ ಹಿಂದುಳಿದಿದ್ದಾವೆ ಉಳಿದಿದ್ದಾವೆ ಸ್ವಲ್ಪ ಅಭಿವೃದ್ಧಿ ನಮ್ಮ ನಂಜುಂಡಪ್ಪ ವರದಿ ಇತ್ತು ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದಂಥ ತಾಲೂಕದಲ್ಲಿ ಮುದ್ದೇವಾಳ ತಾಲೂಕು ಒಂದು ಸೊ ಹೀಗಾಗಿ ಅವಕ್ಕೂ ನಾವು ಹೆಚ್ಚು ಫೋಕಸ್ ಕೊಡಬೇಕು ಆ ಆದಷ್ಟು ಹೋರಾಟ ಇಲ್ಲ ಹೋರಾಟ ಏನಪ್ಪ ಪಾರ್ಟಿ ಒಳಗದೀವಿ ಧ್ವನಿ ಹತ್ತೀವಿ ಈಗಾದರೂ ಹೇಳ್ತೀನಿ ನನ್ನ ಒಂದೇ ಒಂದು ಸಿದ್ಧಾಂತ ಮುಖ್ಯಮಂತ್ರಿ ವಿರುದ್ಧವಲ್ಲ ಉಪಮುಖ್ಯಮಂತ್ರಿ ವಿರುದ್ಧವಲ್ಲ ಅಥವಾ ಯಾರ ವಿರುದ್ಧನೂ ನಮ್ಮ ಹೇಳಿಕೆಗಳಲ್ಲ ಆದರೆ ಜನರಲ್ಲಾಗಿ ನಾವು ಅಭಿವೃದ್ಧಿ ಮಾಡುವಾಗ ದೃಷ್ಟಿಕೋನ ಇಟ್ಟಾಗ ಒಂದು ಆಧಾರವನ್ನು ಇಟ್ಟುಕೊಂಡು ನಾವು ಅಭಿವೃದ್ಧಿ ಮಾಡಬೇಕು ಇದು ನನ್ನ ಬೇಡಿಕೆ ಈಗ ನೀರಾವರಿ ವಿಷಯವಾಗೆ ತಗೊಳ್ಳಿ ಈ ವರ್ಷ ಮಳೆ ಆಗಿದೆ ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಮಳೆ ಆಗಿದೆ ಇದು ಆಗಿದೆ ಈ ವರ್ಷ ಏನು ತೊಂದರೆ ಎದುರಿಸ್ಲಿಕ್ಕಿಲ್ಲ ಹೋದ ವರ್ಷ ಸ್ವಲ್ಪ ಮಟ್ಟಿಗೆ ತೊಂದರೆ ಬಂತು ಆದರೆ ಹಂತ ಒಂದು ಮತ್ತು ಹಂಥ ಒಂದಿನಲ್ಲಿ ಇರ್ತಕ್ಕಂಥ ಏನು ಕ್ಷೇತ್ರಗಳದಾವ ಅದು ಅಭಿವೃದ್ಧಿ ಆಗಬೇಕಾಗಿತ್ತು ನೀರಾವರಿಯಲ್ಲಿ ಅದಕ್ಕೆ ಹೆಚ್ಚು ಮಹತ್ವ ಕೊಡಬೇಕಾದ ನಮ್ಮ ಆದ್ಯತೆ ಇಲ್ಲ ಅಂತ ಇಲ್ಲ ಇಲ್ಲಂತೀರ ನೀವು ಅದಕ್ಕೆ ಉತ್ತರ ಕೊಡಿ ಹಾಂ ಆ ದೃಷ್ಟಿಯಿಂದ ನಾವು ಹೇಳ್ತಕ್ಕಂಥದ್ದು ಬೇರೆ ಯಾವ ದೃಷ್ಟಿಯಿಂದ ಇಲ್ಲ ಸರಿ ಅನುದಾನ ಬರ್ತಾ ಇದೆಯಾ ಇಲ್ಲ ಕೊಡ್ತಾ ಇದ್ದಾರೆ ಅನುದಾನ ಕೊಡ್ತಾ ಇದ್ದಾರೆ ಅದನ್ನು ಈಗ ಮತ್ತೆ ಈ ಮುಂದೆ ಬರೋ ಮೊನ್ನೆ ಲೆಕ್ಕಾನುದಾನಕ್ಕೆ ಒಪ್ಪಿಗೆ ತೊಗೊಂಡಿದ್ದಾರೆ ಇನ್ನು ಮುಖ್ಯಮಂತ್ರಿಯವರು ಕ್ಷೇತ್ರವಾರು ಬಿಡುಗಡೆ ಮಾಡ್ತೀನಿ ಅನ್ನೋಂಥದ್ದನ್ನು ಅವರು ಆಶ್ವಾಸನೆ ಅಲ್ಲ ಅದನ್ನು ಭಾಷೆಯನ್ನು ಕೂಡ ಕೊಟ್ಟಿದ್ದಾರೆ ಗ್ಯಾರಂಟಿಯಿಂದ ನಿಜವಾಗಿಯೂ ಸಮಸ್ಯೆ ಆಗೋದಿಲ್ಲ ಗ್ಯಾರಂಟಿ ದುರುಪಯೋಗ ಮಾಡಿಕೊಂಡ್ರೆ ಸಮಸ್ಯೆ ಅದು ಗ್ಯಾರಂಟಿಗಳನ್ನು ನಾವು ಆ್ಯಸ್ ಎ ಸಿವಿಲಿಯನ್ಸ್ ನಾವು ಗ್ಯೋಪ್ ಮಾಡಬೇಕು ಯಾರು ಆದರೂ ಅರ್ಹತೆ ಇಲ್ಲ ನಮಗೆ ಅದಕ್ಕೆ ನಾವು ಮುಟ್ಟಕ್ಕೆ ಹೋಗ್ಬಾರ್ದು ನಾವು ಮುಟ್ಟಕ್ಕೆ ಹೋಗ್ಬಾರ್ದು ಅಂತ ತೊಳೋಕ್ಕೂ ಹೋಗಬಾರ್ದು ದ್ಯಾಟ್ ಈಸ್ ಆ್ಯಕ್ಚುಲಿ ಎ ರೆಸ್ಪಾನ್ಸಿಬಲ್ ಸಿಟಿಸಿನ ಜವಾಬ್ದಾರಿ ಅಲ್ಲಿ ಇವರು ಸ್ಟಾರ್ಟಿಂಗಲ್ಲಿ ಹೇಳುವಾಗ ಎಲ್ಲರಿಗೂ ಫ್ರೀ ಅಂತ ಹೇಳಿದ್ದೆ ಏನಿದೆ ಆವೇಶದ ಭಾಷಣದಲ್ಲಿ ಏನಾರು ಆಗಿರ್ಬೋದು ಆವೇಶದ ಭಾಷಣಗಳು ಒಮ್ಮೆ ಮಾಡ್ತವೆ ಸ್ಲಿಪ್ ಆಫ್ ಟಂಗ್ ಇಸ್ ನಾಟ್ ಎ ಫಾಲ್ಟ್ ಆಫ್ ಮೈಂಡ್ ಇದನ್ನು ರೀ ಏನು ಅದು ಅದು ಗಾದೆ ಮಾತೇ ಇದೆ ಯಾವುದೋ ಒಂದು ಆವೇಶದ ಹೇಳಿಕೆ ಕೊಡ್ತಾರೆ ಅಂತ ಹೇಳಿಕೊಂಡು ಅದನ್ನೇ ನಾವು ದೊಡ್ಡದಾಗಿ ರಾಜಕೀಯವಾಗಿ ಬಿಂಬಿಸ್ತಾ ಹೋದರೆ ಹೇಗೆ ಇದೆ ಅವ್ರಿಗೆ ಬೇರೆ ಅಸ್ತ್ರ ಬೇಕಲ್ಲ ವಿರೋಧ ಪಕ್ಷದವ್ರಿಗೆ ಬೇರೆ ಅಸ್ತ್ರ ಇಲ್ಲಲ್ಲ ಏನೂ ಅಸ್ತ್ರವೇ ಇಲ್ಲ ಅವರಿಗೆ ಹೌದಾ ಹೀಗಾಗಿ ಅದನ್ನು ಹೇಳ್ಕೊತಾ ಹೋಗ್ತಾರೆ ಅಷ್ಟೇ ಆದರೆ ಆ ಅರ್ಥದಲ್ಲಿ ಅವರು ಹೇಳಿಲ್ಲ ಕಟ್ಟ ಕಡೆಯ ಬಡವನಿಗೆ ಮುಟ್ಟತಕ್ಕಂಥ ರೀತಿಯಲ್ಲಿ ಮತ್ತು ಯಾರು ಈ ಸವಲತ್ತುಗಳಿಂದ ವಂಚಿತವಾಗಿರ್ತಕ್ಕಂಥ ಜನಾಂಗಿದ್ದಾರೆ ಅವ್ರಿಗೆ ಮುಟ್ಟಬೇಕನ್ನುವಂಥ ಉದ್ದೇಶದಿಂದ ಆ ಮಾತುಗಳನ್ನು ಹೇಳಿದಂಥದ್ದು ಏನು ಅದೇ ಸಿದ್ದರಾಮಯ್ಯನವರು ನನ್ನ ನನಗೂ ಗ್ಯಾರಂಟಿ ನಿಮಗೂ ಗ್ಯಾರಂಟಿ ಅಂದರೆ ಸಿದ್ದರಾಮಯ್ಯವನ್ನ ಶ್ರೀಮಂತರಲ್ಲ ಮೂಲತವಾಗಿ ಹೌದಿಲ್ಲ ಅವರು ಬಡತನ ಮನೆತನದಾಗೆ ಕಷ್ಟಪಟ್ಟು ಜೀವನವನ್ನು ಮಾಡಿ ಮೇಲೆ ಬಂದವರು ಹೇಳುವಾಗ ಆ ಆವೇಶದಲ್ಲಿ ತಮ್ಮ ನೆನಪುಗಳನ್ನು ಮಾಡ್ಕೊಂಡು ಹೇಳಿರ್ಬೋದು ಅದಕ್ಕೆ ಯಾಕೆ ಅದನ್ನು ಇದನ್ನು ಮಾಡಬೇಕು ಹೌದಿಲ್ಲ ಹಾಂ ಇದಕ್ಕೆ ಹಾಂ